ಇಲ್ಲಿ ನಾನು ಉತ್ಕರ್ಷ್ ಕೇಳಲಿಕ್ಕೆ ಬಯಸ್ತೀನಿ. ಉತ್ಕರ್ಷ್, ಈಗ ನಮ್ಮ ಇದೇ ಥರ ಅಬ್ಸರ್ವ್ ಮಾಡ್ತಿದ್ದಾಗ ಈ ದೇಶದಲ್ಲಿ ಯು ಪಿ ಎ ಟೈಮಲ್ಲಿ ದಾಳಿ ಆಯಿತು ಅಂತ ಅಂದ್ಕೊಳ್ಳಿ. ಯು ಪಿ ಎ ಟೈಮಲ್ಲಿ ಒಂದು ಟೆರರಿಸ್ಟ್ ಅಟ್ಯಾಕ್ ಆಯಿತು. ಆಗ ಇದೇ ಬಿ ಜೆ ಪಿಯವ್ರು ಏನು ಮಾತಾಡ್ತಾ ಇದ್ರು ಅಂತ ಹೇಳಿದ್ರೆ, ನೋಡಿದ್ರಾ ಕಾಂಗ್ರೆಸ್ನವ್ರದ್ದು ಉಗ್ರಗಾಮಿಗಳಿಗೆ ಕುಮ್ಮಕ್ಕಿದೆ, ಈ ಕುಮ್ಮಕ್ಕಿನ ಕಾರಣದಿಂದಾಗಿ ದಾಳಿ ಆಗ್ತಾ ಇದೆ, ಕಾಂಗ್ರೆಸ್ನ ಸರ್ಕಾರ ಇದ್ದಾಗೆಲ್ಲ ನಮ್ಮ ದೇಶದ ಹಣೆ ಬರ ಇದೆ ಅಂತ ನೀವು ನೀವೇ ಮಾತಾಡ್ತಾ ಇದ್ರಿ. ಈಗ ನಿಮ್ಮ ಅವಧಿಯಲ್ಲಿ ನಿಮ್ಮ ಅವಧಿಯಲ್ಲಿ ಇದೇ ಥರ ದಾಳಿ ಆದಾಗ ನೋಡಿ ಪಾಕಿಸ್ತಾನದವ್ರು ದಾಳಿ ಮಾಡ್ತಿದ್ದಾರೆ, ಎರಡೂ ಕಡೆ ಶೀಲ್ಡ್ ತೊಗೊಂಡ್ಬಿಡ್ತೀರಲ್ಲ ಹೆಂಗೆ ನೀವು? ಎರಡೂ ಕಡೆಗಳಲ್ಲೂ ಕೂಡ ನಿಮ್ಮ ಅವಧಿಯಲ್ಲಿ ದಾಳಿ ಆದಾಗ ಅವಾಗ ಬಿ ಜೆ ಪಿ ಸರ್ಕಾರದ ಹಣೆ ಬರಣ ಇದು, ಇವ್ರು ಸರಿಯಾಗಿ ಗಡಿ ಕಾಪಾಡಲ್ಲ ಅಂತ ನೀವು ಮಾತಾಡಲ್ಲ.
ನೋಡಿ ಸರ್
ಬೇರೆ ಕಾಂಗ್ರೆಸ್ ಸರ್ಕಾರದ ಟೈಮಲ್ಲಿ ದಾಳಿ ಆದ ತಕ್ಷಣ ಕಾಂಗ್ರೆಸ್ ಹಣೆ ಬರೋಣ ಇಷ್ಟು ಅಂತೀರಿ. ಯಾವಾಗ ನಮ್ಮ ಜನ ಜನಕ್ಕೆ ಏನಂದರೆ ಅವ್ರನ್ನ ತಂದರೂ ಕಷ್ಟ, ನಿಮ್ಮನ್ನು ತಂದರೂ ಕಷ್ಟ, ಈ ಥರ ಸನ್ನಿವೇಶನ ಇದು.
ಸರ್ ಕಾಂಗ್ರೆಸ್ ಇದ್ದಾಗ ಬಿಜೆಪಿ ಇದ್ದಾಗ ಕೇಂದ್ರದ ಒಂದು ಕಂಪ್ಯಾರಿಸನ್ ಮಾಡಿ ಅತಿ ಹೆಚ್ಚು ದಾಳಿಗಳಾಗಿರ್ತಕ್ಕಂಥದ್ದು ಕಾಂಗ್ರೆಸ್ ಇದ್ದಂಥ ಸಂದರ್ಭದಲ್ಲೇ.
ಹಾಂ, ಓಕೆ, ಹ್ಞೂ ಹ್ಞೂ
ಆಮೇಲೆ ನಮ್ಮ ಬಿಜೆಪಿಯಲ್ಲಿ ಸಾಫ್ಟ್ ಪಾಲಿಟಿಕ್ಸ್ ಇಲ್ಲ. ಈ ವಿಚಾರ ಬಂದಾಗ, ರಾಷ್ಟ್ರೀಯ ಹಿತಾಸಕ್ತಿ ಅಂತ ಬಂದಾಗ ಪುಲ್ವಾಮಾ ಅಟ್ಯಾಕ್ ಇರ್ಬೋದು, ಪೆಹಲ್ಗಾಮ್ ಇರ್ಬೋದು, ಅನೇಕ ಸಂದರ್ಭಗಳಲ್ಲಿ ಪಾಕಿಸ್ತಾನ ನುಗ್ಗಿ ಹೊಡೆದಿದ್ದೀವಿ ಅವ್ರಿಗೆ.
ಹ್ಞೂ ಏ ಪುಲ್ವಾಮಾ ಆದಾಗ ಹ್ಞೂ ಹ್ಞೂ ಓಕೆ ಸರಿ ಹಾಂ
ಈಗ ಇಲ್ಲಿ ಕರ್ನಾಟಕದ ಮಟ್ಟಿಗೆ ಹೇಳ್ಬೇಕು ಯಾವಾಗ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ನಾವು ಯಾವ ಉತ್ತರ ಕೊಡಬೇಕೋ ದಿಟ್ಟ ಉತ್ತರವನ್ನು ಕೊಡೋ ಅಂತ ಕೆಲಸ ಮಾಡಿದೀವಿ ನಾವು.
ಹ್ಞೂ
ಬಿಡಿ, ಅದನ್ನ ಬೇರೆಯವರು ಕಾಂಗ್ರೆಸ್ನಂತವರು ಕೆಲವು ಸ್ವಯಂ ಘೋಷ ಬುದ್ಧಿಜೀವಿಗಳು ರಾಜಕೀಯಕ್ಕೆ ಮಾಡಿ ಅಂತ ಹೇಳಿದ್ರೆ ಅವ್ರಿಗೆ ದೇಶದ ಬಗ್ಗೆ ಏನ್ ಭಾವನೆ ಇದೆ ಅಂತ ಗೊತ್ತಾಗ್ತದೆ.
ಹ್ಞೂ ಮುನ್ ಮುನ್ನೂರ ಮೂವತ್ತು ಗಲಭೆ ನಿಮ್ಮ ಅವಧಿಯಲ್ಲಿ ರಾಜ್ಯದಲ್ಲಿ ಆಯಿತು ಅಂದರು ಅವಾಗಲೇ.
ಈಗ ಕರ್ನಾಟಕದ ಮಟ್ಟಿಗೆ ಹೇಳ್ಬೇಕು ಅಂತ ಅವ್ರು ನೋಡಿ ಯಾವ್ದೋ ಬರ್ಕೊ ಬಂದ್ಬಿಟ್ಟು ಸ್ಟ್ಯಾಟಿಸ್ಟಿಕ್ಸ್ ಹೇಳಿದ್ರೆ ಅವ್ರು ಅಥೆಂಟಿಕೇಟೆಡ್ ಇದ್ಕೊಡ್ಲಿ ಅದನ್ನ ಗೌರ್ಮೆಂಟ್ದು.
N C R B data,
ನೀವ್
ಹ್ಞೂ ಹ್ಞೂ
ಕೇಂದ್ರ
ಯಾವ್ದೋ ಡೇಟಾ
ಹ್ಞೂ okay, ಹಾಂ,
ಸರ್ಕಾರದ N C R B data ಅದು.
ಹೇಳ್ಬಿಟ್ರೆ ಅದನ್ನ ಯಾರು ಒಪ್ಪೋದಿಲ್ಲ, ಅದನ್ನ ಯಾರು ಒಪ್ಪೋದಿಲ್ಲ.
ಓಕೆ,
ಈಗ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ಸರ್, ಕರ್ನಾಟಕದ ಮಟ್ಟಿಗೆ ಹೇಳ್ಬೇಕು ಅಂತಂದ್ರೆ ಇಂಥ ಯಾರು ಕಿಡಿಗೇಡಿಗಳಿದಾರೆ ಒದ್ದು ಇವ್ರನ್ನ ಒಳಗಡೆ ಹಾಕಿದ್ರೆ ಮಾತ್ರ ಇದಕ್ಕೆ ಉತ್ತರ ಸಿಗುವಂತದ್ದು. ಡಿ ಜೆ ಹಳ್ಳಿ ಕೆ ಜೆ ಹಳ್ಳಿ ಘಟನೆ ಆದಾಗ ಒಬ್ಬ ಎಂ ಎಲ್ ಎ ಮನೆ ಸುಟ್ಟಾಕ್ತಾರ್ರಿ, ಅವ್ನು ಯಾರು ಅದೇ ಕಾಂಗ್ರೆಸ್ ಪಾರ್ಟಿಯಲ್ಲಿ ಇದ್ದಂತ ಅಖಂಡ ಶ್ರೀನಿವಾಸ ಮೂರ್ತಿ ಅವ್ರ ಮನೆ ಸುಟ್ಟಾಕ್ದಾಗ ಅಂತ ಒಬ್ಬೊಬ್ರನ್ನು ಒದ್ದೊಳಗಡೆ ಹಾಕಿದಾಗ ಜಮೀರ್ ಅಹಮದ್ ಖಾನ್ ರಂತ ಒಬ್ಬ ಕಾಂಗ್ರೆಸ್ನ ಸ್ವಯಂ ಘೋಷಿತ ಸರ್ವೋಚ್ಚ ಮುಸಲ್ಮಾನ್ ನಾಯಕರು ಜೈಲ್ ಹತ್ರ ಹೋಗಿ ಅವ್ರಿಗೆ ಹೂನಾರ ಹಾಕಿ ಅವ್ರಿಗೆ ದುಡ್ಡು ಕೊಟ್ಟು ಯಾವ ಕಾರಣಕ್ಕೆ ನೀವು ಮಾಡಿದ್ರಿ?
ಹ್ಞೂ ಹ್ಞೂ ಹ್ಞೂ
ಅವ್ರೇನ್ ದೇಶಕ್ಕೋಸ್ಕರ ದುಡ್ದಿದ್ರೇನ್ರಿ ಅಥವಾ ದೇಶಕ್ಕಾಯಂತ ಸೈನಿಕರ?
ಹ್ಞೂ
ಯಾರ್ರಿ ಅವರು? ಹಿಂದೂಗಳ?
ಜಮೀರನ್ನ ಕೇಳಿದ್ವಿ ನಾವು ಆ ಟೈಮಲ್ಲಿ, ಜಮೀರ್ ಅವ್ರನ್ನ ಕೇಳದೆ ಬಿಡಲಿಲ್ಲ ಉತ್ಕರ್ಷ್. ಅವಾಗ ಏನು ಹೇಳಿದ್ರು ಗೊತ್ತಾ ಸರ್, ಯಾರನ್ನ ತುಂಬ್ಕೊಂಡು ಹೋಗ್ಬಿಟ್ಟಿದ್ದಾರೆ, ಮಾಡಿದವ್ರೆ ಯಾರೋ, ಪಾಪ ಇವನಲ್ಲಿ ವ್ಯಾಪಾರಕ್ಕೆ ಬಂದಿದ್ದ, ಅಲ್ಲಿ ಬಂದಿದ್ದ, ಅಲ್ಲಲ್ಲಿ ಅಲ್ಲಿ ಕೂತಿದ್ದ, ಊಟಕ್ಕೆ ಹೋಗಿದ್ದ, ಇದನ್ನೇ ಜಮೀರ್ ಅವ್ರು ಹೇಳಿದ್ದ ಅವತ್ತಿಗೆ.
ಹೌದು ಪಾಪ, ಅಲ್ಲಲ್ಲ ಪಾಪ ಮೊನ್ನೆ ಮೊನ್ನೆ ಅದೇ ಅದೇ ಸರ್, ಮೊನ್ನೆ ಪಾಪ ಪಾಪ ಮೊನ್ನೆ ಹನ್ನೆರಡು ಗಂಟೆ ಚಿಕ್ಕಮಂಗ್ಳೂರು ಹೇಳಿದ್ರಲ್ಲ ಪಾನಿಪುರಿ ತಿನ್ನಕ್ಕೆ ಕೊತ್ತಂಬರಿ ತರಕ್ ಹೋಗಿದ್ರ ಅನ್ಸತ್ರಿ.
ಓಕೆ,
ಯಾ ಜಮೀರ್ ನೋಡಿ ಸರ್, ಜಮೀರ್ ಅಹಮದ್ ಖಾನ್ ಒಬ್ಬ ಸಚಿವರಿದ್ದಾರೆ, ಸ್ವಲ್ಪ ಪ್ರಬುದ್ಧತೆ ಇಟ್ಕೊಂಡು ಮಾತಾಡ್ಬೇಕು.
ಹ್ಞೂ ಹ್ಞೂ
ಸುಮ್ನೆ ಕಾಗಕ್ಕ ಗುಬ್ಬಕ್ಕ ಕತೆ ಹೇಳಿದ್ರೆ ಜನ ಯಾರು ಕೇಳೋದಿಲ್ಲ. ಬಹಳ ಸ್ಪಷ್ಟವಾಗಿ ಇದಾಗ್ತಾ ಇದೆ. ಇವತ್ತು ಬಾಗಲಕೋಟೆಯಲ್ಲಿ ಆಗಿರ್ತಕ್ಕಂಥ ಘಟನೆಯಲ್ಲೂ ಇಷ್ಟೇ ಆಗದ್. ನಾನೇ ಕೊಟ್ಬಿಡ್ತೀನಿ, ನಿಮ್ಗೆ ರಿಪೋರ್ಟ್ ಕೊಡ್ತೀನಿ, ಸಿದ್ದರಾಮಯ್ಯನವ್ರ ರಿಪೋರ್ಟ್. ಅವ್ರೆಲ್ರೂ ಏನು ಮಾಡೋದಿಲ್ಲ, ಒಂದು ಕೇಸ್ ಕೂಡ ಹಾಕೋದಿಲ್ಲ.
ಏನು ಬೈ ಎಲೆಕ್ಷನ್ ಇದು, ಇದೆಲ್ಲ ಎಫೆಕ್ಟ್ಸು ಬೈ ಎಲೆಕ್ಷನ್ ಅಲ್ಲ, ಬೈ ಎಲೆಕ್ಷನ್ ಎಫೆಕ್ಟ್ ಏನಾರ ಆಗ್ತಿದ್ಯಾ ಅಂತ, ಬೈ ಎಲೆಕ್ಷನ್ ಏನಾರ ತಯಾರಿನಾ ಇದು?
ಇನ್ನ ಬಿಟ್ ಅಲ್ಲ, ಇನ್ನ ಬಿಟ್ರೆ ನಮ್ಮ ಹಿಂದೂ ಕಾರ್ಯಕರ್ತರ ಮೇಲೆ ಹಾಕ್ತಾರೆ. ಅಲ್ಲ, ನನಗ್ ಗೊತ್ತಿಲ್ಲ ಸರ್, ಅದು ಬಹುಶಃ ಕಾಂಗ್ರೆಸ್ ಅವ್ರು ನಿಸ್ಸೀಮ್ರ ಆ ರೀತಿಯ ರಾಜಕೀಯ ಮಾಡೋದ್ರಲ್ಲಿ.
ಓಕೆ, ಹಾಂ,
ಹಾಗಾಗಿ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಲಾ ಅಂಡ್ ಆರ್ಡರ್ ಕೊಲ್ಯಾಪ್ಸ್.
ಹ್ಞೂ
ಪಾಪ ನೀವು ಮತ್ತೆ ಗೃಹ ಸಚಿವರನ್ನ ಕೇಳಿದ್ರೆ ಅವ್ರಿಗೆ ಗೊತ್ತಿರಲ್ಲ, ತುಮಕೂರಲ್ಲಾದ್ರೇನೆ ಗೊತ್ತಿರಲ್ಲ, ಇನ್ ಬಾಗಲಕೋಟೆ ವಿಷಯ ಕೇಳಿದ್ರೆ ಅವ್ರಿಗೇನ್ ಗೊತ್ತಿರುತ್ತೆ?
ಹ್ಮ್
ಹಾಗಾಗಿ ಈ ರೀತಿಯ ಒಬ್ಬ ಅಸಮರ್ಥ ಗೃಹ ಸಚಿವರಿದ್ದಾಗ ಈ ರೀತಿಯ ಘಟನೆಗಳಾಗ್ತಾ ಇರುತ್ರಿ.
ಹ್ಮ್
ಅದಕ್ಕಿಂತ ದುರ್ದೈವ ಇವ್ರನ್ನ ಸನ್ಮಾನ ಮಾಡಿದ್ರೆ ಅವ್ರು ಏನ್ ಬೇಕಾದ್ರೂ ಮಾಡ್ತಾರೆ, ಯಾರ ಮನೆ ಮೇಲೆ ಬೇಕಾದ್ರೂ ಬಾಂಬ್ ಹಾಕ್ತಾರೆ.
ಹ್ಮ್
ಆಮೇಲೆ ಅತ್ಯಂತ ದುರ್ದೈವ ಸರ್, ಶಿವಾಜಿ ಮಹಾರಾಜರ ಮೇಲೆ ನೀವು ಚಪ್ಪಲಿ ಹಾಕ್ತೀರಂದ್ರೆ ಇನ್ನೇನ್ರಿ ನೀವು?
ಈಗ ರಘು ರಘು ಒಂದು ಒಂದು ಸನ್ಮಾನ ಒಂದು ಸನ್ಮಾನ, ಇನ್ನೊಂದು ಕೇಸ್ ವಿತ್ಡ್ರಾವಲ್ಲು, ಇನ್ನೊಂದು ನನಗೆ ಮಾಹಿತಿ ಇಲ್ಲ, ನಾನು ಮಾಹಿತಿ ತರಿಸ್ಕೊಳ್ತೀನಿ ಅಂತ ಹೇಳುವ ವೇಳೆಗಾಗಲೇ ಮಾಧ್ಯಮದಲ್ಲಿ ಏನಾಗುತ್ತೆ ಅಂದರೆ, ಇವತ್ತು ರಘು ನಾನು ಕೇಳ್ತಾ ಇದ್ದೀನಿ, ಈ ಇಶ್ಯೂ ನಾನು ಕೇಳ್ತಾ ಇದ್ದೀನಿ, ರಘು ನನ್ನ ಡಿಬೇಟಲ್ಲಿ ಇದ್ದಾರೆ.
ಯಾಕೆ ಟಿಪ್ಪು ಸುಲ್ತಾನ ಶಿವಾಜಿ?
ರಘು ನಾನು ಕೇಳಿದ್ರೆ ನನಗೆ ಬಾಗಲಕೋಟೆ ಕಲ್ಲು ತೂರಾಟದ ಬಗ್ಗೆ ಇನ್ನಷ್ಟೇ ಮಾಹಿತಿ ನನಗೆ ಬರಬೇಕಾಗಿದೆ, ಒಬ್ಬನ್ನೇನೋ ಬಂಧಿಸಿದ್ದಾರೆ ಅಂತ ನನಗೊಂದಷ್ಟು ವಿಷಯ ಗೊತ್ತಾಗ್ತಾ ಇದೆ, ನಾನು ಪೂರ್ತಿ ಮಾಹಿತಿ ತರಿಸ್ಕೊಂಡು ಮಾತಾಡ್ತೀನಿ ಅಂತ ಹೇಳಿದ್ರೆ ಇವತ್ತು ಕಳ್ಕೊಂಡ್ರಿ ನೀವು, ಅರ್ಥಾತ್ ಇವತ್ತು ನೀವು ಜಾರ್ಕೊಂಡ್ರಿ ಅಂತ, ಇವತ್ತು ತಪ್ಪಿಸ್ಕೊಂಡ್ರಿ ನೀವು ಅಂತ, ಇನ್ನೂ ಒಂದು ವರ್ಡ್ ಬಳಸ್ತೀನಿ, ಪಲಾಯನ ಮಾಡಿದ್ರಿ ಅಂತ, ಅಥವಾ ಎಸ್ಕೇಪ್ ಆದ್ರಿ ಅಂತ. ನಾಳೆ ಬರೋಷ್ಟೊತ್ತಿಗೆ ಇನ್ನೊಂದು ವಿಷಯ, ನಾಳೆ ನೀವು ಸಿಕ್ಕಾಗ ಅವತ್ತಿಗೆ ಇನ್ನೇನೋ ಘಟನೆ ಇರ್ತದೆ, ಅವತ್ತು ಕೇಳಿದಾಗ ಇಲ್ಲ ನನಗೀಗಷ್ಟೇ ಆ ಒಂದು ಮಾಹಿತಿ ಬರ್ತಾ ಇದೆ, ಎಸ್ ಪಿ ಬಳಿ ನಾನು ಮಾತಾಡಿದ್ದೀನಿ, ನೋಡೋಣ ಅಂದರೆ ಮುಗೀತು. ಹೀಗೆ ಇದು ಪಲಾಯನ ಮಾಡ್ಕೊಂಡು ಹೋಗೋಕ್ಕಾಗತ್ತೆ ಇಂಥ ವಿಷಯಗಳಲ್ಲಿ ಅಂತ ರಘು.
ನೋಡಿ ರಮಾಕಾಂತ್, ಒಂದು ವಿಚಾರ ದಯವಿಟ್ಟು ನಾವೆಲ್ಲರೂ ರಾಜ್ಯದ ಜನತೆ ವಾಚ್ ಮಾಡ್ತಾ ಇದ್ದಾರೆ, ನಾವು ಮಾ ತಪ್ಪು ಮಾಹಿತಿಯನ್ನು ಕೊಡಬಾರ್ದು, ರಾಜ್ಯದ ಜನತೆಗೆ ಒಳ್ಳೆ ಮಾಹಿತಿಯನ್ನು ಕೊಡಬೇಕು. ಸೊ ಎರಡ್ ಸಾವಿರ ಈಗ D J Halli K G Halli ಗಲಾಟೆ ಯಾರ ಸಮಯದಲ್ಲಿ ಆಗಿದ್ದು? ಇವ್ರದೇ ಬಿಜೆಪಿ ಸರ್ಕಾರದಲ್ಲಿ ಅವಧಿ ಆಗಿದ್ದು. ಅದೇ ಧಾರವಾಡದಲ್ಲಿ ಗಲಾಟೆ ಆಗಿದ್ದು ಯಾರ್ದು? ಇದೇ ಸರ್ಕಾರದ ಅವಧಿಯಲ್ಲಿ. ಅಂದ್ರೆ ಬಿಜೆಪಿಯ ಅಸಮರ್ಥತೆಯಿಂದ, ಅಂದಿನ ಬಿಜೆಪಿ ಸರ್ಕಾರದ ವೈಫಲ್ಯದಿಂದ, ಅಸಮರ್ಥತೆ ತಾಕತ್ತಿಲ್ಲದೆ ಇರೋದ್ರಿಂದ, ಕಾನೂನು ಸುವ್ಯವಸ್ಥೆಯಿಂದ ಕಾಪಾಡೋ ತಾಕತ್ತಿಲ್ಲದೆ ಇರೋದ್ರಿಂದ D J Halli K G Halli ಆಯ್ತು. ಯಾರನ್ನ ಆಗ್ಲಿ, ಯಾವ ಧರ್ಮ, ಭಾಷೆ, ಜಾತಿ, ಪ್ರದೇಶ ಆದ್ರೂ ಪರವಾಗಿಲ್ಲ, ಕಾನೂನು ಕಾನೂನೇನೆ. ಅದನ್ನ ನೀವು ಕಂಟ್ರೋಲ್ ಮಾಡೋ ಸಾಮರ್ಥ್ಯ ಇಲ್ದಿರಾ ಗಲಾಟೆಗಳಿತ್ತು. ಧಾರವಾಡದಲ್ಲಿ ಗಲಾಟೆ ಆಯ್ತು, ಎಲ್ಲ ಆಯ್ತು ಆಯ್ತು. ಅರಗ ಜ್ಞಾನೇಂದ್ರ ಅವರು ಒಂದು ಮಾತಾಡಿದ್ರು, ಚಂದ್ರು ಅಂತ ಒಬ್ಬ ಇಲ್ಲಿ ಕೊಲೆ ಆಯ್ತು. ಆ ಚಂದ್ರು ಕೊಲೆ ಆದಾಗ ಕಮಿಷನರ್ ಒಂದ್ ಮಾತು ಹೇಳ್ತಾರೆ, ಇವರು ಅರಗ ಜ್ಞಾನೇಂದ್ರ ಅವ್ರು ಒಂದ್ ಮಾತು ಹೇಳ್ತಾರೆ. ಅಂದ್ರೆ ಆ ಕಮಿಷನರು ಮತ್ತೆ ಅರಗ ಜ್ಞಾನೇಂದ್ರ ಅವ್ರ ನಡುವೆನೇ ತಿಕ್ಕಾಟ ನಡೀತಿತ್ತು. ಅಂದ್ರೆ ಯಾವಾಗ್ಲೂ ಒಬ್ಬ ಪ್ರಬುದ್ಧ ರಾಜಕಾರಣಿ ಆದವರು, ಪ್ರಬುದ್ಧ ಮಿನಿಸ್ಟರ್ ಯಾವಾಗ್ಲೂ ರಾಜ್ಯಕ್ಕೆ ತಪ್ಪು ಮಾಹಿತಿ ಹೇಳ್ಬಾರ್ದು ಅಂತ ಹೇಳಿ ಮೊನ್ನೆ ಪರಮೇಶ್ವರ್ ಅವರು please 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 wait
ಮಹೇಶ್ Parameshwar ಅವ್ರಿಗೆ ಮಾಹಿತಿನೇ ಇಲ್ಲ ರೀ.
ಹ್ಮ್ ಹ್ಮ್ okay
Parameshwar ಅವ್ರಿಗೆ ಮಾಹಿತಿನೇ ಇರೋದಿಲ್ಲ, ಮಾಹಿತಿ ಕೊರತೆ ಇರುತ್ತೆ.
please wait please wait please wait please wait please wait.
ನೀವು ತಪ್ಪ ತಪ್ಪು ಹೇಳ್ಬಾರ್ದು ರಘು ದೊಡ್ಡರಿ ಅವರೇ. ಬಹಳ ಮಾಹಿತಿ ಇದೆಯಾ ಪರಮೇಶ್ವರ್ ಅವ್ರ ಹತ್ರ?
So ಮಾನ್ಯ
okay okay
ಬಹಳ ಮಾಹಿತಿ ಇದೆಯಾ?
ಪರಮೇಶ್ವರ್ ಪರಮೇಶ್ವರ್ ಅವರು ಯಾಕೆ ಅಂತಂದ್ರೆ ಇವರಂತ ಅರಜ್ಞಾನೇಂದ್ರಗೆ ಅಜ್ಞಾನೇಂದ್ರ ಅಲ್ಲ ಅವರು. ಪರಮ ಪರಮೇಶ್ವರ್ ಅವರು ಪ್ರಭು ಪ್ಲೀಸ್ ಪ್ರಬುದ್ಧ ರಾಜಕಾರಣಿ.
ಗೊತ್ತಿಲ್ಲ ಪರಮೇಶ್ವರ್, ಗೊತ್ತಿಲ್ಲ ಪರಮೇಶ್ವರ್.
okay
ಇದೇ ಕೇಂದ್ರ ಸರ್ಕಾರ ಇಡೀ ದೇಶದಲ್ಲೇನೆ ಬೆಂಗಳೂರು is safest city ಅಂತ ಸರ್ಟಿಫೈ ಮಾಡಿದೆ. ನಾನೆಲ್ಲ ಮಾಡಿರೋದು. ಯಾಕೆ ಮಾಡಿದ್ರು? ಅದ್ ಯಾಕೆ ಅಂತಂದ್ರೆ ಮಾನ್ಯ ಪರಮೇಶ್ವರ್ ಅವರ ಕೀರ್ತಿ ಅದು. ಮಾನ್ಯ ಪರಮೇಶ್ವರ್ ಅವರು ಬೆಂಗಳೂರಿನಲ್ಲಿ ಡ್ರಗ್ಸ್ ಅಲ್ಲ ಹೇಳ್ತೀನಿ ಕೇಳಿಸ್ಕೊಳ್ಳಿ, ಅಲ್ಲ ಅದೇ ಎರಡು ತಿಂಗಳಿಂದ ಈ ರಿಪೋರ್ಟ್ ಅನ್ನು ಕೇಂದ್ರ ಸರ್ಕಾರಕ್ಕೆ ಕೊಟ್ಟಿದ್ದೇವೆ, ಮಾನ್ಯ ಅಮಿತ್ ಶಾ ಅವರಿಗೆ ಕಳಿಸಿದ್ದೇವೆ.
ಅದಕ್ಕೆ ಬೆಂಗಳೂರು ಬಿಟ್ಟು ಬಾಗಲಕೋಟೆ ಶಿಫ್ಟ್ ಆಗೋಯ್ತಾ ಈಗ? ಈಗ ಬೆಂಗಳೂರು ಬಿಟ್ಟು ಬಾಗಲಕೋಟೆ ಶಿಫ್ಟ್ ಆಗ್ಬಿಟ್ರೆ ಮತ್ತೆ? ಓಕೆ,
ಈ ರೀತಿಯಾದಂತಹ ಕೋಮು ಗಲಭೆಗಳನ್ನ ಅಲ್ಲ ಅಲ್ಲ ನೋ ನೋ
ಏನ್ C R P F C R P F ಕೇಳಿದ್ದೀರಾ ಅಲ್ಲಿಂದ? ಸೈನ್ಯ ಸೈನ್ಯ ಕೇಳ್ಬಿಟ್ಟಿದ್ದೀರಾ? ಸೈನ್ಯ ಮತ್ತೆ
ಇವ್ರ ಕೈಲಿ
no no share
ಈಗ ಈಗ ಸೈನ್ಯ
ವ್ಯವಸ್ಥೆ
ಕೇಳಿದ್ವಿ ಅಲ್ಲ, ನೋ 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 ಇಂಟೆಲಿಜೆನ್ಸ್ ಅನ್ನ ಬೇರೆ ಬೇರೆ ಇಂಟೆಲಿಜೆನ್ಸ್ ಕೇಳಿದ್ದೇವೆ ಪಕ್ಕದ ರಾಜ್ಯಗಳಿಂದ ಅಲ್ಲ.
ಕಳಿಸಿ ಅಂತ ಹೇಳ್ಬಿಟ್ಟಿದ್ದೀರಾ, ಮತ್ತೆ ಏನ್ ಕೇಳಿದಿರ ಹೇಳ್ರಿ? ಅಯ್ಯೋ ರಾಮ, ಅಲ್ಲ ರೀ. ಈಗ ನೋಡ್ರಿ, ನಿಮ್ಗೆ ಹದಿನೆಂಟು ದಾಳಿ ಆಗ್ತವೆ ಅಂತ ನಿಮ್ಗೆ ಮಾಹಿತಿ ಇದೆ.
ಹದಿನೆಂಟಲ್ಲ ಹದಿನೆಂಟು ಜಿಲ್ಲೆಗಳಲ್ಲಿ ಈ ರೀತಿಯ ಗಲಾಟೆ ಆಗುತ್ತೆ ಅಂದ್ರೆ ಪಕ್ಕದ ರಾಜ್ಯಗಳಿಂದ ಬರ್ತಕ್ಕಂಥ ಇಂಟೆಲಿಜೆನ್ಸ್ ರಿಪೋರ್ಟ್ಗಳೇನೋ ನಿಮ್ಗೇನಾದ್ರು ಬಂದ್ರೆ ಕೊಡಿ ಅಂತ ಕೇಳಿದ್ದೇವೆ.
ಹಾ, ಎಷ್ಟು ಆಯ್ತು ಕೇಳಿಸ್ಕೊಳ್ಳಿ. ಈಗ ಹದಿನೆಂಟು ಜಿಲ್ಲೆ ಗಲಾಟೆ ಆಯ್ತು ಅಂದ್ರೆ ಈಗ ಒಂದ್ ನಿಮಿಷ ರಘು ಕೇಳಿಸ್ಕೊಳ್ಳಲ್ಲ ರಘು, ನೀವು ನೀವು ಕೇಳಿಸ್ಕೊಳ್ಳಲ್ಲ ರಘು.
ಹೇಳಿ.
ಹದಿನೆಂಟು ಜಿಲ್ಲೆಯಲ್ಲಿ ಗಲಭೆ ಇದೆ ಅಂತ ನಿಮಗೆ ಮಾಹಿತಿ ಇದೆ.
ಹ್ಮ್
ಈಗ ರಾಜ್ಯದಲ್ಲಿ ಪೊಲೀಸ್ ವ್ಯವಸ್ಥೆ ಏನು ಮಾಡುತ್ತೆ?
ಹ್ಮ್
ರಾಜ್ಯದಲ್ಲಿ ಪೊಲೀಸರಿಗೂ ಸಂಬಳ ಕೊಡ್ತಿರಲ್ಲ, ಅವ್ರೇನು ಮಾಡ್ತಾ ಇದ್ದಾರೆ?
ಹ್ಮ್
ಇಂಟೆಲಿಜೆನ್ಸ್ ರಿಪೋರ್ಟ್ ಇಟ್ಕೊಂಡು ಕೇಂದ್ರ ಬನ್ನಿ ಅಂದರೆ ಏನು ನೀವು ಸೈನಿಕ್ ಡಿಮ್ಯಾಂಡ್ ಮಾಡ್ತಾ ಇದ್ದೀರಾ, ಇಲ್ಲ ಅಲ್ಲಿಂದ ಯಾರೋ ಸ್ಪೆಷಲ್ ಆಫೀಸರ್ಸ್ ಕೊಡಿ ಅಂತ ಕೇಳ್ತಾ ಇದ್ದೀರಾ, ಕೇಂದ್ರ ವಿಶೇಷ ತಂಡ ರಚನೆ ಮಾಡಬೇಕು ಅಂತ ಏನಾದರೂ ಕೇಳ್ಕೊಂಡಿದ್ದೀರಾ? ಏನು ನಿಮ್ಮ ಡಿಮ್ಯಾಂಡ್ ಏನು ವಿಚಾರಕ್ಕೆ?
ನೋ ನೋ ಕೇಂದ್ರ ತಂಡ ಅಲ್ಲ, ನೋ ಏನಿಲ್ಲ, ಅವ್ರು ಕಾಪಾಡಿ ಅಂತ ಹೇಳ್ತಿಲ್ಲ.
ಅಳ್ತಾ ಇದ್ದೀರಾ ಇಲ್ಲ ಕೇಂದ್ರದ ಮುಂದೆ ಹಿಂಗಾಗ್ಬಿಡುತ್ತೆ ಸ್ವಾಮಿ, ಏನೆಲ್ಲ ಬಂದು ಕಾಪಾಡಿ ಅಂತ ಹಂಗೆ ಹೇಳ್ತಿದ್ದೀರಾ? ಮತ್ತೆ ಏನು ಕೇಳಿದ್ದೀರಾ ನೀವು?
ನೋ, ನಾವು ಕೇಳಿರ್ತಕ್ಕಂಥದ್ದು ಒಂದ್ ನಿಮಿಷ ಕೇಳಿಸ್ಕೊಂಡಿದ್ದು ಯಾಕೆಂದ್ರೆ ಪಕ್ಕದ ರಾಜ್ಯಗಳೆಲ್ಲ ನಿಮ್ದೇ ಸರ್ಕಾರ ಇದೆ, ಆ ಕೋಆರ್ಡಿನೇಷನ್ ಅಲ್ಲಿ ಒಂದು ಇಂಟೆಲಿಜೆನ್ಸ್ ಟೀಮ್ ಅನ್ನ ನೀವು ಇದು ಮಾಡಿ, ಏನ್ ನಾವು ಆಲ್ರೆಡಿ ನಮ್ಮ ಇಂಟೆಲಿಜೆನ್ಸ್ ಏನ್ ಬಂದಿದೆ ಅದನ್ನ ಮಾಹಿತಿಯನ್ನು ಕೇಂದ್ರಕ್ಕೆ ಕೊಟ್ಟಿದ್ದೇವೆ.
ಹಾಂ ಹ್ಞೂ ಹ್ಞೂ ಅಲ್ಲ ರೀ, ನಿಮ್ಮ ಇಂಟೆಲಿಜೆನ್ಸ್ ಬಗ್ಗೆ ನೀವು ಆಕ್ಯುರೇಟ್, ನೀವು ನಿಮ್ಮ ಇಂಟೆಲಿಜೆನ್ಸ್ ಬಗ್ಗೆ ನಿಮ್ಮ ಆಕ್ಯುರೇಸಿ ಇದ್ದಾಗ ಪಕ್ಕದ ರಾಜ್ಯ ಇಂಟೆಲಿಜೆನ್ಸ್ ಕೇಳಿ ಅವ್ರು ಕೇಳಿ ಅಂತ ಕೇಳ್ತೀರಿ, ನಿಮ್ಮ ಡಮ್ಮಿನ ಹಂಗಾದ್ರೆ ಇಂಟೆಲಿಜೆನ್ಸ್.
ಪಕ್ಕದ ರಾಜ್ಯಗಳಿಂದ ಬರ್ತಾ ಹೌದು ಹೌದು ನೋ ಏನಾಗ್ತದೆ ಒಂದ್ ನಿಮಿಷ ಈಗ ಅಲ್ಲ, ಡಮ್ಮಿ ಅಂತ ಅಲ್ಲ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ.
ಮತ್ತೆ
ಯಾವಾಗ್ಲೂ ರಾಜ್ಯ ಸರ್ಕಾರಗಳಲ್ಲಿ ಇಂಟೆಲಿಜೆನ್ಸ್ ಲಿಮಿಟೆಡ್ ಇರ್ತದೆ, ಕೇಂದ್ರ ಸರ್ಕಾರದಲ್ಲಿ ಇನ್ನು ನ್ಯಾಷನಲ್ ಲೆವೆಲ್ ರಾ ಲೆವೆಲ್ ಇಂಟೆಲಿಜೆನ್ಸ್ ಇರ್ತದೆ. ಸೊ ಹಾಗಾಗಿ ಆ ಕೈ ತೊಳ್ಕೊಳ್ಳೋದಲ್ಲ, ನೋ ಕೈ ತೊಳ್ಕೊಳ್ಳೋದಲ್ಲ.
ಸೊ ಒಂದು ಕಳಿಸ್ಬಿಟ್ಟು ಕೈ ತೊಳ್ಕೊಂಬಿಟ್ರಿ, ಆಯ್ತು ನಾನು ಹೇಳ್ಬಿಟ್ಟಿದ್ದೀನಿ, ಮಾಹಿತಿ ಕೊಟ್ಬಿಟ್ಟಿದ್ದೀನಿ.
ಇವತ್ತು ಬೆಂಗಳೂರನ್ನ ಏನು ಸೇಫೆಸ್ಟ್ ಸಿಟಿ ಅಂತ ಕೊಟ್ಟವ್ರೆ ಅಂದ್ರೆ ನಾವು ಸ್ಟ್ರಿಕ್ಟ್ ಆಕ್ಷನ್ ತೆಗೆದುಕೊಂಡಿರೋದ್ರಿಂದ.
Fine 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 fine. Gangadhar Kulkarni ಅವರೇ, ಗಂಗಾಧರ್ ಕುಲಕರ್ಣಿ ಅವರೇ, ಇದನ್ನ ಇಂಥ ಇಂಥ ವಿಚಾರ.